ಹಾಯ್ ಎಲ್ಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನನ್ನ ಚಾನಲ್ Exams Therapy. ಈ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಾನು ಏನೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಅದರ ನೋಟಿಫಿಕೇಶನ್ ನಿಮಗೆ ಬೇಗ ರೀಚ್ ಆಗುತ್ತೆ ಅಂತ ಹೇಳ್ತಾ, ಇಲ್ಲಿ ನಾನು ಪ್ರೀವಿಯಸ್ ಇಯರ್ ಅಂದರೆ ಜನರಲ್ ಸ್ಟಡೀಸ್ ಕ್ವಶನ್ ಪೇಪರ್ ತೊಗೊಂಡಿದ್ದೀನಿ. ಈ ಒಂದು ಕ್ವಶನ್ ಪೇಪರ್ ಬಂದ್ಬಿಟ್ಟು ಟೂ ತೌಸಂಡ್ ಏಯ್ಟೀನ್ದು KPSC ಅವ್ರದ್ದು. ಈ ಒಂದು ಕ್ವಶನ್ ಪೇಪರ್ನ ನಾನಿಲ್ಲಿ GROUP C ಕ್ವಶನ್ ಪೇಪರ್ನ ಶೇರ್ ಮಾಡ್ತಿದ್ದೀನಿ. ಏಕೆಂದರೆ KPSC ಅವರು ಏನು ಪ್ರೀವಿಯಸ್ ಇಯರಲ್ಲಿ ಕ್ವಶನ್ನ ಕೇಳಿರ್ತಾರೆ ಅದು ರಿಪೀಟ್ ಆಗೋ ಚಾನ್ಸಸ್ ಇದೆ. ಅದಕ್ಕೋಸ್ಕರ PDO ಎಕ್ಸಾಮ್ಸ್ಗೆ ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಕ್ವಶನ್ ಪೇಪರ್ನ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಬನ್ನಿ ನೋಡೋಣ. ನೋಡಿ, ಫಸ್ಟ್ ಒನ್ ನೋಡಿ, ಭಾರತ ಒಕ್ಕೂಟದಿಂದ ಅಧಿಕೃತ ಭಾಷೆಗಳಾಗಿ ಗುರುತಿಸಲಾಗಿರುವ ಪ್ರಧಾನ ಭಾಷೆಗಳ ಒಂದು ಒಂದು ಎರಡ್ ಸಾವಿರದ ಹದಿನೆಂಟರಲ್ಲಿರುವಂತೆ ಒಟ್ಟು ಸಂಖ್ಯೆ ಎಷ್ಟು ಅಂತ ಕೊಟ್ಟಿದ್ದಾರೆ. ನಮ್ಮ ಒಂದು ಭಾರತ ಒಕ್ಕೂಟದಲ್ಲಿರುವ ಪ್ರಧಾನ ಭಾಷೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಇಪ್ಪತ್ತೆರಡು ಭಾಷೆಗಳಿದಾವೆ. ಎಷ್ಟು ಅಂತ ಅಂದರೆ ಟ್ವೆಂಟಿ ಟೂ ಆಗುತ್ತೆ. ನೆಕ್ಸ್ಟ್ ಒನ್ನು, ಈ ಕೆಳಗಿನ ಗಣಗಳಲ್ಲಿ ಯಾವ ಗುಂಪಿನ ಎಲ್ಲ ನಾಲ್ಕು ಸಹ ಮರಿಗಳಿಗೆ ಜನ್ಮವೀಯುತ್ತದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವ ಆಪ್ಷನ್ಗಳಲ್ಲಿ ಯಾವುದು ಮರಿಗಳಿಗೆ ಜನ್ಮ ಕೊಡ್ತವೆ ಅಂತ ಇಲ್ಲಿ ಕ್ವಶನ್ಗೆ ಆನ್ಸರ್ ಡೈರೆಕ್ಟಾಗಿ ಹೇಳ್ತಿದ್ದೀನಿ. ಆನ್ಸರ್ ಬಂದ್ಬಿಟ್ಟು ಕಾಂಗರು, ಮುಳ್ಳು ಹಂದಿ, ಡಾಲ್ಫಿನ್ ಮತ್ತು ಸಿಂಹ. ಈ ನಾಲ್ಕು ಪ್ರಾಣಿಗಳು ತಮ್ಮ ಮರಿಗಳಿಗೆ ಜನ್ಮ ಕೊಡುತ್ತವೆ. ಸೊ ಕರೆಕ್ಟ್ ಆಗಿರೋ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ತ್ರೀ, ಕಾಂಗರು, ಮುಳ್ಳು ಹಂದಿ, ಡಾಲ್ಫಿನ್, ಸಿಂಹ. ನೆಕ್ಸ್ಟ್ ಒನ್ನು, ಹಠಾತ್ ಬಿರುಗಾಳಿ ಮತ್ತು ಅನಿಶ್ಚಿತವಾಗಿ ಬೀಸುವ ಮಂದ ಮಾರುತಗಳಿಂದ ಕೂಡಿದ ಪ್ರದೇಶ ಅಥವಾ ಶಾಂತವಾದ ಪ್ರದೇಶ ಡೋಲ್ಡ್ರಮ್ಸ್ ಬೆಲ್ಟ್ ಸುತ್ತುಪಟ್ಟಿ ಎಲ್ಲಿದೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಅಂದರೆ ಹಠಾತ್ ಬಿರುಗಾಳಿ ಮತ್ತು ಅನಿಶ್ಚಿತವಾಗಿ ಬೀಸುವ ಮಾರುತಗಳಿಗೆ ಕೂಡಿದ ಡೋಲ್ಡ್ರಮ್ಸ್ ಬೆಲ್ಟ್ ಅಂದರೆ ಸುತ್ತುಪಟ್ಟಿ ಎಲ್ಲಿದೆ ಅಂತ ಇಲ್ಲಿ ಕ್ವಶನ್ಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ವಿಷುವವೃತ್ತದ ಬಳಿ ಅಂತ ಇದೆ. So correct answer option one, ವಿಷುವವೃತ್ತದ ಬಳಿ. ನೆಕ್ಸ್ಟ್ ಒನ್ನು, ಶ್ರವಣ ಬೆಳಗೊಳದಲ್ಲಿನ ಗೊಮ್ಮಟೇಶ್ವರನ ಮೂರ್ತಿಗೆ ಪ್ರತಿ ಡ್ಯಾಶ್ ವರ್ಷಗಳಿಗೊಮ್ಮೆ ಮಹಾಮಸ್ತಕಾಭಿಷೇಕ ನಡೆಯುತ್ತದೆ ಅಂತ ಕೊಟ್ಟಿದ್ದಾರೆ. ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತೆ ಮಹಾಮಸ್ತಕಾಭಿಷೇಕ ಅಂತ ಅಂದರೆ ಹನ್ನೆರಡು ವರ್ಷಗಳಿಗೊಮ್ಮೆ. ಎಷ್ಟು ವರ್ಷ ಅಂತ ಅಂದರೆ ಹನ್ನೆರಡು. ನೆಕ್ಸ್ಟ್ ಒನ್ನು, ಇಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ ನೋಡಿ, ಭಾರತವು ಉಷ್ಣವಲಯ ಮಾನ್ಸೂನ್ ವಾಯುಗುಣವನ್ನು ಹೊಂದಿದೆ ಅಂತ ಹೇಳಿಕೆ ಎ ಕೊಟ್ಟಿದ್ದಾರೆ. ನೆಕ್ಸ್ಟ್ ಕಾರಣ, ಅದಕ್ಕೆ ರೀಸನ್ನು, ಭಾರತ ಉಷ್ಣವಲಯ ಅಕ್ಷಾಂಶಗಳೊಳಗೆ ನೆಲೆಸಿದೆ ಅಂತ ಕೊಟ್ಟಿದ್ದಾರೆ. ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರಕ್ಕಾಗಿ ಸಂಕೇತವನ್ನು ಆರಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ರೈಟ್ ಆನ್ಸರ್ ಏನು ಅಂತ ಅಂದ್ರೆ ಆಪ್ಷನ್ ಒನ್ ಆಗುತ್ತೆ. ಎ ಮತ್ತು ಆರ್ ಎರಡು ಸರಿ, ಮತ್ತೆ ಆರು ಆರು ಎನ ಸರಿಯಾದ ವಿವರಣೆಯಾಗಿದೆ ಅನ್ನೋದು ಇದು ಕರೆಕ್ಟ್ ಆಗಿದೆ. ಭಾರತವು ಉಷ್ಣವಲಯ ಮಾನ್ಸೂನ್ ವಾಯುಗುಣವನ್ನು ಹೊಂದಿದೆ, ಇದು ಕರೆಕ್ಟ್ ಆಗಿದೆ ಹೇಳಿಕೆ. ಅದಕ್ಕೆ ರೀಸನ್ ಏನು ಅಂತ ಅಂದ್ರೆ ಭಾರತ ಉಷ್ಣವಲಯ ಅಕ್ಷಾಂಶಗಳೊಳಗೆ ನೆಲೆಸಿದೆ ಅಂತ ಇದಕ್ಕೆ ಸರಿಯಾದ ಕಾರಣ ಆಗುತ್ತೆ. ಸೊ ಅದಕ್ಕೋಸ್ಕರ ಇದು ರೈಟ್ ಆನ್ಸರು ಎ ಮತ್ತು ಆರ್ ಎರಡು ಸರಿ, ಅದಕ್ಕೆ ಆರ್ ಕಾರಣ ಕೂಡ ಸರಿಯಾಗಿದೆ.
ನೆಕ್ಸ್ಟ್ ಒನ್ನು, ಈ ಕೆಳಗಿನ ಹೇಳಿಕೆಗಳನ್ನು ಹತ್ತಿ ಬಟ್ಟೆ ಉದ್ಯಮಕ್ಕೆ ಸಂಬಂಧಿಸಿದಂತೆ ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. ನಮ್ಮ ಒಂದು ದೇಶದಲ್ಲಿನ ಹತ್ತಿ ಬಟ್ಟೆ ಆ ಉದ್ಯಮಕ್ಕೆ ಸಂಬಂಧಿಸಿದ ಈ ಒಂದು ಕ್ವಶನ್ ಆಗಿದೆ. ಆ ಬಟ್ಟೆ ಉದ್ಯಮ ಕಾರ್ಮಿಕ ಪ್ರಧಾನವಾದದ್ದು, ಬಟ್ಟೆ ಉದ್ಯಮ ಉದ್ಯೋಗ ರಫ್ತು ಕೇಂದ್ರಿತವಾದದ್ದು. ನೆಕ್ಸ್ಟು ಭಾರತ ಚೀನಾಗಿಂತಲೂ ಅಧಿಕ ಬಟ್ಟೆಗಳನ್ನು ರಫ್ತು ಮಾಡುವುದು ಅಂತ ಕೊಟ್ಟಿದ್ದಾರೆ ಆಪ್ಷನ್ಗಳಲ್ಲಿ. ಇಲ್ಲಿ ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರಕ್ಕಾಗಿ ಸಂಕೇತವನ್ನು ಆರಿಸಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದು ಕರೆಕ್ಟ್ ಆಗಿದೆ ಅದನ್ನು ನಾವು ಐಡೆಂಟಿಫೈ ಮಾಡಬೇಕಾಗುತ್ತೆ. ಸೊ ಇದಕ್ಕೆ ರೈಟ್ ಆನ್ಸರ್ ಒಂದು ಮತ್ತು ಎರಡು ಸರಿಯಾಗಿದೆ. ಬಟ್ಟೆ ಉದ್ಯಮ ಕಾರ್ಮಿಕ ಪ್ರಧಾನವಾದದ್ದು ನಿಮಗೆಲ್ಲ ಗೊತ್ತಿದೆ. ಬಟ್ಟೆ ಉದ್ಯಮ ಅದೊಂದು ಕಾರ್ಮಿಕರಿಗೆ ಪ್ರಧಾನವಾಗಿರುತ್ತೆ. ನೆಕ್ಸ್ಟು ಬಟ್ಟೆ ಉದ್ಯಮ ಉದ್ಯೋಗ ರಫ್ತು ಕೇಂದ್ರಿತವಾದದ್ದು. ಇದು ಭಾರತ ಚೀನಾಗಿಂತಲೂ ಅಧಿಕ ಬಟ್ಟೆಗಳನ್ನು ರಫ್ತು ಮಾಡಲ್ಲ. ಏಕೆಂತ ಅಂದ್ರೆ ಚೀನಾ ಭಾರತಕ್ಕಿಂತಲೂ ಅಧಿಕ ಬಟ್ಟೆಗಳನ್ನು ರಫ್ತು ಮಾಡುತ್ತೆ, ಉಲ್ಟಾ ಆಗಿದೆ. ಹಂಗಾಗಿ ಆಪ್ಷನ್ ತ್ರೀ ರಾಂಗು, ಎ ಮತ್ತೆ ಬಿ ಕರೆಕ್ಟು, ಇದಕ್ಕೆ ರೈಟ್ ಆನ್ಸರ್. ಇಲ್ಲಿ ಹೇಳಿಕೆ ಮತ್ತೆ ರೀಸನ್ ಕೊಟ್ಟಿದ್ದಾರೆ ಕಾರಣ. ಈ K P S C exam conduct ಮಾಡೋರು ತುಂಬಾನೇ ಹೇಳಿಕೆಗಳು ಮತ್ತೆ ಸೆಂಟೆನ್ಸ್ ರೂಪದಲ್ಲಿ ಕೊಡ್ತಾರೆ ಕ್ವಶನ್ಸ್, ನಾವು ನೋಡ್ಕೋಬೇಕು. ಭಾರತದಿಂದ ಮೀನು ರಫ್ತು ಕ್ರಮೇಣ ಹೆಚ್ಚುತ್ತಿದೆ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅದಕ್ಕೆ ರೀಸನ್ನು ಭಾರತದಲ್ಲಿ ಮೀನಿನ ಆಂತರಿಕ ಬಳಕೆ ತಗ್ಗುತ್ತಿದೆ ಅಂತ ಕೊಟ್ಟಿದ್ದಾರೆ. ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರಕ್ಕಾಗಿ ಸಂಕೇತವನ್ನ ಆರಿಸಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ರೈಟ್ ಆನ್ಸರ್ ಏನು ಅಂತ ನೋಡೋಣ. ಆಪ್ಷನ್ ಎ ಯು ಸರಿ, ಆರ್ ಸುಳ್ಳು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಭಾರತದಿಂದ ಮೀನು ರಫ್ತು ಕ್ರಮೇಣ ಹೆಚ್ಚುತ್ತಿದೆ, ಅದು ಕರೆಕ್ಟು. ಮೀನಿನ ರಫ್ತು ಹೆಚ್ಚುತ್ತಿದೆ ಅಂತ ಇದು ರೈಟ್ ಆಗಿದೆ ಹೇಳಿಕೆ. ಅದಕ್ಕೆ ರೀಸನ್ ಬಂದ್ಬಿಟ್ಟು ಭಾರತದಲ್ಲಿ ಮೀನಿನ ಆಂತರಿಕ ಬಳಕೆ ತಗ್ಗುತ್ತಿದೆ ಅನ್ನೋದು ಇದು ಕಾರಣ. ಈ ಒಂದು ಹೇಳಿಕೆಗೆ ಸರಿಯಾಗಿಲ್ಲ. ಸೊ ಅದಕ್ಕೆ ರೈಟ್ ಆನ್ಸರು ಎ ಸರಿ, ಆರು ಸುಳ್ಳು. ಇಂದಿರಾ ಪಾಯಿಂಟ್ ಇದಕ್ಕೆ ಸಂಬಂಧಿಸಿದೆ ಅಂತ ಕೊಟ್ಟಿದ್ದಾರೆ. ಇಂದಿರಾ ಪಾಯಿಂಟ್ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಇಲ್ಲಿ ಕ್ವಶನ್ಗೆ ರೈಟ್ ಆನ್ಸರು ಅದೊಂದು ಭಾರತದ ದಕ್ಷಿಣದ ತುತ್ತ ತುದಿಯಾಗುತ್ತೆ. ಯಾವುದು ಅಂತ ಅಂದ್ರೆ ಇಂದಿರಾ ಪಾಯಿಂಟ್ ಅನ್ನೋದು ಭಾರತದ ದಕ್ಷಿಣದ ತುತ್ತ ತುದಿ. Option three is right. Next one, ಒಬ್ಬರಿಗೆ ಎಚ್ ಐ ವಿಯು ಉಂಟಾಗಲು ಈ ಕೆಳಗಿನ ಯಾವ ಮಾರ್ಗಗಳು ಕಾರಣವಾಗುತ್ತದೆ ಅಂತ ಕೊಟ್ಟಿದ್ದಾರೆ. ನಮಗೆ ಒಬ್ಬರಿಗೆ ಎಚ್ ಐ ವಿ ಬರಲು ಯಾವ ಒಂದು ರೀಸನ್ ಇಲ್ಲಿ ಕೊಟ್ಟಿರುವ ಆಪ್ಷನ್ಗಳಲ್ಲಿ ಸರಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಆಪ್ಷನ್ ನೋಡಿ, ಕಲುಷಿತ ವೈದ್ಯಕೀಯ ಉಪಕರಣ, ಎಚ್ ಐ ವಿ ಉಳ್ಳ ವ್ಯಕ್ತಿಯೊಂದಿಗಿನ ಅಸು ಅಸುರಕ್ಷಿತ ಲೈಂಗಿಕ ಕ್ರಿಯೆ, ಸೊಳ್ಳೆ ಕಡಿತ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಟು, ಇತರರೊಂದಿಗೆ ಔಷಧಿ ಸಿರಿಂಜುಗಳ ಹಂಚಿಕೊಳ್ಳುವಿಕೆ, ಕಲುಷಿತ ವೈದ್ಯಕೀಯ ಉಪಕರಣ, ಆಲಿಂಗನ ಅಂತ ಕೊಟ್ಟಿದ್ದಾರೆ. ತಾಯಿಯಿಂದ ಮಗುವಿಗೆ ಇತರರೊಂದಿಗೆ ಔಷಧಿಗಳ ಸಿರಂಜುಗಳ ಹಂಚಿಕೆ, ಸೀನುವಿಕೆ ಮತ್ತು ಕೆಮ್ಮುವಿಕೆ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಅಸುರಕ್ಷಿತ ಲೈಂಗಿಕ ಸಂಭೋಗ, ಎಚ್ ಐ ವಿ ರೋಗಿಯೊಂದಿಗೆ ಔಷಧಿಗಳ ಚುಚ್ಚುಮದ್ದಿಗೆ ಸಿರಿಂಜು ಹಂಚಿಕೆ, ತಾಯಿಯಿಂದ ಮಗುವಿಗೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಬ್ಬರಿಂದ ಎಚ್ ಐ ವಿ ಹೇಗೆ ಉಂಟಾಗುತ್ತದೆ, ಅದ್ರ ಕಾರಣ ಏನು ಅಂತ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಫೋರ್ ಆಗುತ್ತೆ. ಅಸುರಕ್ಷಿತ ಲೈಂಗಿಕ ಸಂಭೋಗ, ಎಚ್ ಐ ವಿ ರೋಗಿಯೊಂದಿಗೆ ಔಷಧಿಗಳ ಚುಚ್ಚುಮದ್ದಿಗೆ ಸಿರಿಂಜು ಹಂಚಿಕೆ, ನೆಕ್ಸ್ಟ್ ತಾಯಿಯಿಂದ ಮಗುವಿಗೆ ಅನ್ನೋದು ಇದಕ್ಕೆ ರೈಟ್ ಆನ್ಸರ್ ಬಂದು. ನೆಕ್ಸ್ಟ್ ಅನ್ನು ಸಮಭಾಜಕ ವೃತ್ತಕ್ಕೆ ಸಮಾನಾಂತರವಾಗಿ ಭೂಮಿಯ ಸುತ್ತಲೂ ಎಳೆಯಲಾದ ಕಾಲ್ಪನಿಕ ರೇಖೆಯು ಸ್ಥಿರವಾದ ಒಂದು ಕೋನೀಯ ಅಂತರದಲ್ಲಿ ನೆಲೆಸಿದೆ. ಇದನ್ನು ಹೇಗೆಂದು ಕರೆಯಲಾಗುವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಭೂಮಿ ಈ ತರ ಇದೆ ಅಂತ ಅಂದ್ರೆ ಇದು ಸಮಭಾಜಕ ವೃತ್ತ ಆಗುತ್ತೆ. ಯಾವುದು ಅಂತ ಅಂದ್ರೆ ಇದು ಸಮಭಾಜಕ ವೃತ್ತ. ಈ ಸಮಭಾಜಕ ವೃತ್ತದ ರೀತಿ ತರ ಈ ತರ ಹಾಕೋ ಒಂದು ಕಾಲ್ಪನಿಕ ರೇಖೆಗೆ ಏನೆಂದು ಕರೆಯುತ್ತಾರೆ ಅಂತ ಇಲ್ಲಿ ಆ ಕ್ವಶನ್ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಅಕ್ಷಾಂಶ ಆಗುತ್ತೆ. ಈ ತರ ಎಲ್ಲ ಸಮಭಾಜಕ ವೃತ್ತದ ರೀತಿ ಇರೋಂಥ ಕಾಲ್ಪನಿಕ ರೇಖೆಗಳಿಗೆ ಏನೆಂದು ಕರೆಯುತ್ತಾರೆ ಅಂತ ಇಲ್ಲಿ ಕ್ವಶನ್ಗೆ ರೈಟ್ ಆನ್ಸರ್ ಅಕ್ಷಾಂಶ ಅಂತಾರೆ. ಈ ರೀತಿ ಹಾಕುವಂತ ಗೆರೆಗಳಿಗೆ ರೇಖಾಂಶ ಅಂತಾರೆ. ನೋಡಿ, ಇವಾಗ ಕೇಳಿರೋ ಕ್ವಶನ್ನು ಈ ತರ ಸಮಭಾಜಕ ವೃತ್ತದ ಕಾಲ್ ಅದೇ ರೀತಿ ಇರುವಂತ ಕಾಲ್ಪನಿಕ ರೇಖೆಗೆ ನಾವು ಅಕ್ಷಾಂಶ ಅನ್ನುತ್ತೇವೆ. ಈ ಕೆಳಗಿನ ಯಾವ ಸಾಗರಗಳು ಪನಾಮ ಕಾಲುವೆಯಿಂದ ಕೂಡಿಸಲ್ಪಟ್ಟಿದೆ ಅಂತ ಕೊಟ್ಟಿದ್ದಾರೆ. ಯಾವ ಸಾಗರಗಳ ಮಧ್ಯೆ ಅಂದ್ರೆ ಯಾವ ಯಾವ ಸಾಗರಗಳನ್ನು ಪನಾಮ ಕಾಲುವೆ ಕೂಡಿಸಲ್ಪಟ್ಟಿದೆ ಅಂತ ಇಲ್ಲಿ ಕ್ವಶನ್ಗೆ answer one is right, Pacific ಸಾಗರ ಮತ್ತು ಅಟ್ಲಾಂಟಿಕ ಸಾಗರ. ಸಾಗರಗಳ ಮಧ್ಯೆ ಯಾವ ಒಂದು ಕಾಲುವೆ ಬರುತ್ತೆ ಅನ್ನೋದು ಇಲ್ಲಿ ಕ್ವಶನ್ ಕೇಳೋದು ಜಾಸ್ತಿ KPSC ಅವರು. ನೆಕ್ಸ್ಟ್ ಒನ್ನು, ಈ ಕೆಳಗಿನ ಯಾವ ಕೈಗಾರಿಕೆಯು ಯುರೋಪ್ನ ರೂರ್ ಕೈಗಾರಿಕಾ ಪ್ರದೇಶದಲ್ಲಿ ಪ್ರಸಿದ್ಧವಾಗಿದೆ ಅಂತ ಕೊಟ್ಟಿದ್ದಾರೆ. ಯಾವ ಒಂದು ಕೈಗಾರಿಕೆಯು ಯುರೋಪ್ನ ರೂರ್ ಕೈಗಾರಿಕಾ ಪ್ರದೇಶದಲ್ಲಿ ಪ್ರಸಿದ್ಧವಾಗಿದೆ ಅಂತ ಅಂದ್ರೆ ನಮ್ಮ ಇಂಡಿಯಾದಲ್ಲಿ ಯಾವುದು ಅಂತ ಅಂದ್ರೆ ಉಕ್ಕು ಮತ್ತು ಇಂಜಿನಿಯರಿಂಗ್ ಕೈಗಾರಿಕೆ ಆಗುತ್ತೆ. ಆಪ್ಷನ್ ಟೂ is right, ಉಕ್ಕು ಮತ್ತು ಎಂಜಿನಿಯರಿಂಗ್ ಕೈಗಾರಿಕೆಯು ಯುರೋಪ್ನ ರೂರ್ ಕೈಗಾರಿಕಾ ಪ್ರದೇಶದಲ್ಲಿ ಪ್ರಸಿದ್ಧವಾಗಿದೆ. ನೆಕ್ಸ್ಟ್ ಒನ್ನು, ಅನುಭವ ಮಂಟಪವನ್ನು ಸ್ಥಾಪಿಸಿದ ಕರ್ನಾಟಕದ ಪ್ರಸಿದ್ಧ ಸಮಾಜ ಸುಧಾರಕ ಯಾರು ಅಂತ ಕೊಟ್ಟಿದ್ದಾರೆ. ಅನುಭವ ಮಂಟಪ ಅಂದ್ರೆ ನಿಮ್ಗೆ ಇಮಿಡಿಯೇಟ್ ಗೊತ್ತಾಗುತ್ತೆ ಯಾರು ಅಂತ ಅಂದ್ರೆ ಬಸವಣ್ಣನವರು ಹಾಕ್ತಾರೆ. ನೆಕ್ಸ್ಟ್ ಇದು ಟೂ ತೌಸಂಡ್ ಏಯ್ಟೀನ್ದು ಕರೆಂಟ್ ಅಫೇರ್ಸ್ ಕೊಟ್ಟಿದ್ದಾರೆ. ಸೊ ಅದನ್ನ ನಾನು ಸ್ಕಿಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒನ್ನು, ಅಕ್ಬರನು ಸ್ಥಾಪಿಸಿದ ನೂತನ ಧರ್ಮ ಯಾವುದು ಮತ್ತು ಆತನ ಆಡಳಿತ ಪದ್ಧತಿಯ ಹೆಸರೇನು ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಅಕ್ಬರನು ಸ್ಥಾಪಿಸಿದ ಅವನ ಧರ್ಮ ಮತ್ತು ಆತನ ಆಡಳಿತ ಪದ್ಧತಿಯ ಹೆಸರು ಯಾವುದು ಅಂತ ಅಂದ್ರೆ ದೀನ್ ಇ ಇಲಾಹಿ ಮತ್ತು ಮನ್ಸಬ್ದಾರಿ ಪದ್ಧತಿ ಆಗುತ್ತೆ. ಆಪ್ಷನ್ ಒನ್ ಕರೆಕ್ಟು, ದೀನ್ ಇ ಇಲಾಹಿ ಮತ್ತು ಮನ್ಸಬ್ದಾರಿ ಪದ್ಧತಿ ಅಕ್ಬರನು ಸ್ಥಾಪಿಸಿದ ನೂತನ ಧರ್ಮ ಮತ್ತು ಆತನ ಆಡಳಿತ ಪದ್ಧತಿಯ ಹೆಸರು ಬಂದ್ಬಿಟ್ಟು ಮನ್ಸಬ್ದಾರಿ ಪದ್ಧತಿ. ನೆಕ್ಸ್ಟ್ ಒನ್ನು, ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಪದ್ಧತಿಗಳನ್ನು ಪರಿಚಯಿಸಿದ ಬ್ರಿಟಿಷ್ ಗವರ್ನರ್ಗಳನ್ನು ಕ್ರಮವಾಗಿ ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು ಅಂತ ಅಂದ್ರೆ ಲಾರ್ಡ್ ವೆಲ್ಲೆಸ್ಲಿ ಅವರು ಆಗ್ತಾರೆ. ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಪದ್ಧತಿಯನ್ನು ಪರಿಚಯಿಸಿದ ಬ್ರಿಟಿಷ್ ಗವರ್ನರ್ ಯಾರು ಅಂತ ಅಂದ್ರೆ ಲಾರ್ಡ್ ಡಾಲ್ಹೌಸಿ ಆಗ್ತಾರೆ. ಸೊ ಅದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ತ್ರೀ ಲಾರ್ಡ್ ವೆಲ್ಲೆಸ್ಲಿ ಅವರು ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರ್ತಾರೆ ಮತ್ತು ಲಾರ್ಡ್ ಡಾಲ್ಹೌಸಿ ಅವರು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಪದ್ಧತಿಯನ್ನು ಜಾರಿಗೆ ಅಂದ್ರೆ ಪರಿಚಯ ಮಾಡ್ತಾರೆ. ಸೊ ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ತ್ರೀ ಆಗುತ್ತೆ.
ನೆಕ್ಸ್ಟ್ ಒನ್ನು, ಭಾರತದ ಪ್ರಥಮ ಉಪ ಪ್ರಧಾನಮಂತ್ರಿ ಮತ್ತು ಭಾರತವನ್ನು ಏಕೀಕರಣಗೊಳಿಸಿದ ನಾಯಕ ಯಾರು ಅಂತ ಕೊಟ್ಟಿದ್ದಾರೆ. ಭಾರತದ ಪ್ರಥಮ ಉಪ ಪ್ರಧಾನಮಂತ್ರಿ ಯಾರು ಅಥವಾ ಭಾರತವನ್ನು ಏಕೀಕರಣಗೊಳಿಸಿದ ನಾಯಕ ಯಾರು ಅಂತ ಕೇಳಿದ್ರೆ, ಸೊ ಇದಕ್ಕೆ ರೈಟ್ ಆನ್ಸರ್ ಯಾರು ಅಂತ ಅಂದ್ರೆ ಸರ್ದಾರ್ ವಲ್ಲಭ ಭಾಯ್ ಪಟೇಲ್ ಅವರು ಆಗ್ತಾರೆ. ಯಾರು? Option three is right, Sardar Vallabhbhai Patel ರವರು. ಇಲ್ಲಿ ಕೂಡ ಈ ಒಂದು ಕ್ವಶನ್ ಪೇಪರ್ ಟೂ ತೌಸಂಡ್ ಏಯ್ಟೀನ್ದು ಈ ಒಂದು ಕ್ವಶನ್ ಪೇಪರ್ ಆಗುತ್ತೆ. Group C K P S ಅವರು ಕಂಡಕ್ಟ್ ಮಾಡಿರುವಂಥ ಈ ಕ್ವಶನ್ ಪೇಪರು ಇದು ಅವತ್ತಿನ ಆ ಒಂದು ವರ್ಷದ ಕರೆಂಟ್ ಅಫೇರ್ಸ್ ಆಗುತ್ತೆ. ಈ ಒಂದು ಕ್ವಶನ್ ಕೂಡ ನಾನು ಸ್ಕಿಪ್ ಮಾಡ್ತಾ ಇದ್ದೀನಿ. ಈ ಒಂದು ವರ್ಷದ ಕರೆಂಟ್ ಅಫೇರ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಆ ಒಂದು ವಿಡಿಯೋನ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ಗೆ ಹೋಗ್ತೀನಿ. I G S TU ಇದನ್ನು ಉಲ್ಲೇಖಿಸುವುದು ಅಂತ ಕೊಟ್ಟಿದ್ದಾರೆ. I G S TU ಏನನ್ನು ಉಲ್ಲೇಖಿಸುವುದು ಅಂತ ಇಲ್ಲಿ ಕ್ವಶನ್ಗೆ ರೈಟ್ ಆನ್ಸರ್ ಬಂದ್ಬಿಟ್ಟು I G S T ಅಂತ ಅಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ವಸೂಲಿ ಮಾಡುವ ಜಿ ಎಸ್ ಟಿಯ ಮೊತ್ತ ಆಗಿದೆ. I G S T ಏನನ್ನು ಉಲ್ಲೇಖಿಸುವುದು ಅಂತ ಅಂದರೆ ಆನ್ಸರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ವಸೂಲಿ ಮಾಡುವ ಜಿ ಎಸ್ ಟಿಯ ಮೊತ್ತ. A F S P A ಅನ್ನು ವಿಸ್ತರಿಸಿ ಅಂತ ಕೊಟ್ಟಿದ್ದಾರೆ. ಈ ತರ ಒಂದು ಎಕ್ಸ್ಪಾನ್ಷನ್ ಕೊಡ್ಬೋ ಚಾನ್ಸಸ್ ಇದೆ. ಎ ಅಂತ ಅಂದ್ರೆ ಆರ್ಮ್ಡ್, ಎಫ್ ಅಂದ್ರೆ ಫೋರ್ಸಸ್, ನೆಕ್ಸ್ಟ್ ಎಸ್ ಅಂದ್ರೆ ಸ್ಪೆಷಲ್, ಪಿ ಅಂದ್ರೆ ಪವರ್ಸ್ ಆಕ್ಟ್ ಅಂತ. ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಟೂ ಆಗುತ್ತೆ. A F S P A ಅನ್ನು ವಿಸ್ತರಿಸಿ ಅಂತ ಅಂದ್ರೆ ಇದ್ರನ್ನ ಕರೆಕ್ಟ್ ಎಕ್ಸ್ಪಾನ್ಷನ್ ಬಂದ್ಬಿಟ್ಟು Armed Forces Special Powers Act ಅನ್ನೋದು ಕರೆಕ್ಟ್ ಆಗಿರೋ ಆನ್ಸರ್. ಈ ಕೆಳಗಿನವರಲ್ಲಿ ಯಾರು ಮೂಲಭೂತ ಕರ್ತವ್ಯಗಳ ಕುರಿತು ಸಮಿತಿಯೊಂದಿಗೆ ಸಂಬಂಧ ಹೊಂದಿದ್ದರು ಅಂತ ಕೊಟ್ಟಿದ್ದಾರೆ. ಯಾರು ಒಂದು ಮೂಲಭೂತ ಕರ್ತವ್ಯಗಳ ಕುರಿತು ಈ ಒಂದು ಸಮಿತಿಯೊಂದಿಗೆ ಸಂಬಂಧ ಹೊಂದಿದ್ದರು ಇಲ್ಲಿ ಕೊಟ್ಟಿರುವ ಆಪ್ಷನ್ಗಳಲ್ಲಿ ಅಂತ ಅಂದ್ರೆ ಜೆ ಎಸ್ ವರ್ಮಾ ಸಮಿತಿ ಆಗುತ್ತೆ. Option one is correct. ಮೂಲಭೂತ ಸಂಬಂಧ ಅಂದ್ರೆ ಮೂಲಭೂತ ಕರ್ತವ್ಯಗಳ ಸಮಿತಿಯ ಕುರಿತು ಅವರೊಂದಿಗೆ ಸಂಬಂಧ ಹೊಂದಿದವರು ಯಾರು ಅಂತ ಅಂದ್ರೆ ಜೆ ಎಸ್ ವರ್ಮಾ ಸಮಿತಿ. ನೆಕ್ಸ್ಟ್ ಒನ್ ನೋಡಿ, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಮತ್ತು ನಾನು ಅದನ್ನು ಪಡೆದೇ ಪಡೆಯುತ್ತೇನೆ, ಈ ಮಾತುಗಳು ಯಾರವು ಅಂತ ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿದೆ ಸ್ವರಾಜ್ಯ ಅಂತ ಅಂದ್ರೆ ಮೇನ್ ಆಗಿ ಒಬ್ರು ಬರ್ತಾರೆ, ಯಾರು ಅಂತ ಅಂದ್ರೆ ಆಪ್ಷನ್ ಫೋರ್ ಬಾಲಗಂಗಾಧರ್ ತಿಲಕ್ ಅವರು ಆಗುತ್ತೆ. ಬಾಲಗಂಗಾಧರ್ ತಿಲಕ್ ಅವ್ರದ್ದು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಭಾರತೀಯ ಸಂವಿಧಾನದಡಿ ಎಷ್ಟು ವಿಧದ ತುರ್ತು ಪರಿಸ್ಥಿತಿಯ ವಿಧಗಳನ್ನು ರೂಪಿಸಲಾಗಿದೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟು. ನಮ್ಮ ಭಾರತೀಯ ಸಂವಿಧಾನದಲ್ಲಿ ಎಷ್ಟು ತುರ್ತು ಪರಿಸ್ಥಿತಿಗಳಿದಾವೆ ಅಂತ ಇಲ್ಲಿ ಕ್ವಶನ್ಗೆ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಮೂರು ವಿಧದ ತುರ್ತು ಪರಿಸ್ಥಿತಿಗಳಿದಾವೆ. ಯಾವ್ದ್ಯಾವ್ದು ಅಂತ ಅಂದ್ರೆ ಆರ್ಥಿಕ ತುರ್ತು ಪರಿಸ್ಥಿತಿ, ನೆಕ್ಸ್ಟ್ ರಾಜ್ಯ ತುರ್ತು ಪರಿಸ್ಥಿತಿ ಮತ್ತೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ಮೂರನೇದು ಆರ್ಥಿಕ ತುರ್ತು ಪರಿಸ್ಥಿತಿ ಆಗುತ್ತೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಒಟ್ಟು ಟೋಟಲ್ ಮೂರು ವಿಧದ ತುರ್ತು ಪರಿಸ್ಥಿತಿಗಳಿದಾವೆ. ನೆಕ್ಸ್ಟ್ ಒನ್ನು, ಎರಡು ಸದನಗಳ ಜಂಟಿ ಅಧಿವೇಶನದ ಅಧ್ಯಕ್ಷತೆಯನ್ನು ಯಾರು ವಹಿಸುತ್ತಾರೆ ಅಂತ ಕೊಟ್ಟಿದ್ದಾರೆ. ಈ ಒಂದು ಕ್ವಶನ್ ತುಂಬಾನೇ ಇಂಪಾರ್ಟೆಂಟು. ಯಾವುದೇ ಒಂದು ಕ್ವಶನ್ ಪೇಪರಲ್ಲಿ ನೋಡಿ ಈ ಒಂದು ಕ್ವಶನ್ ಇದ್ದೇ ಇರುತ್ತೆ. KPSC ಅವರು ಮಾಡುವಂತ ಯಾವುದೇ ಒಂದು ಅಂದರೆ ಎಕ್ಸಾಮ್ಸ್ ಇರಲಿ, ಆ ಒಂದು ಕ್ವಶನ್ ಪೇಪರಲ್ಲಿ ಈ ಒಂದು ಕ್ವಶನ್ ಕಂಪಲ್ಸರಿ ಬಂದೇ ಬರುತ್ತೆ. ನಾನು ಎಷ್ಟು ಎಕ್ಸಾಮ್ಸ್ ಅಟೆಂಡ್ ಮಾಡಿದ್ದೀನಿ, ಆ ಒಂದು ಆ ಎಲ್ಲ ಕ್ವಶನ್ ಪೇಪರಲ್ಲಿ ಈ ಒಂದು ಕ್ವಶನ್ನ ನೋಡ್ಬೋದು.
ಎರಡು ಸದನಗಳ ಜಂಟಿ ಅಧಿವೇಶನದ ಅಧ್ಯಕ್ಷತೆಯನ್ನು ಯಾರು ವಹಿಸುತ್ತಾರೆ ಅಂತ ಅಂದರೆ ಸೊ ಲೋಕಸಭಾ ಸ್ಪೀಕರ್ ಅವರು ವಹಿಸುತ್ತಾರೆ. ಜಂಟಿ ಅಧಿವೇಶನ ಅಂದರೆ ಲೋಕಸಭೆ ಮತ್ತು ರಾಜ್ಯಸಭೆ ಎರಡು ಸದನಗಳ ಜಂಟಿ ಅಧಿವೇಶನ ನಡೆಯಬೇಕಾದ್ರೆ ಅದರ ಅಧ್ಯಕ್ಷತೆಯನ್ನು ಯಾರು ವಹಿಸುತ್ತಾರೆ ಅಂತ ಅಂದರೆ ಲೋಕಸಭಾ ಸ್ಪೀಕರ್ ಆಗ್ತಾರೆ. Option two is right. Next one, ಮೂವತ್ತೆರಡನೇ ಕಾಲಮನ್ನು ಸಂವಿಧಾನದ ಹೃದಯ ಮತ್ತು ಆತ್ಮ ಎಂಬುದಾಗಿ ಯಾರು ವಿವರಿಸಿದರು ಅಂತ ಕೊಟ್ಟಿದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂವತ್ತೆರಡನೇ ಕಾಲಮನ್ನು ಅಂದರೆ ವಿಧಿಯನ್ನು ಸಂವಿಧಾನದ ಹೃದಯ ಮತ್ತು ಆತ್ಮ ಎಂದು ಕರೆದಿದ್ದಾರೆ. ನೆಕ್ಸ್ಟ್ ಒನ್ನು, ಇವುಗಳಲ್ಲಿ ಶಾಖ ವಿದ್ಯುತ್ ಥರ್ಮಲ್ ಸ್ಥಾವರಗಳ ಸಮೂಹವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಇವುಗಳಲ್ಲಿ ಶಾಖ ವಿದ್ಯುತ್ ಥರ್ಮಲ್ ಸ್ಥಾವರಗಳ ಸಮೂಹವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ವೆರಿ ಇಂಪಾರ್ಟೆಂಟು, ಈ ಥರ ಕ್ವಶನ್ ಕೊಟ್ಟರೆ ನಮಗೆ ತುಂಬಾ ಕಷ್ಟ ಆಗುತ್ತೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ವಿಂಧ್ಯಾಚಲ, ತಲಚೇರ್, ಮುಂದ್ರ, ನೆಕ್ಸ್ಟು ಅಮರಕಂಟಕ್ ಅನ್ನೋದು ಇವು ಶಾಖ ವಿದ್ಯುತ್ ಥರ್ಮಲ್ ಸ್ಥಾವರಗಳು ಆಗಿವೆ. ಆಪ್ಷನ್ ಟೂ is right. ಯಾವ್ದ್ಯಾವುದು ಅಂತ ಅಂದರೆ ವಿಂಧ್ಯಾಚಲ, ತಲಚೇರ್, ಮುಂದ್ರ ಮತ್ತು ಅಮರಕಂಟಕ್. ನೆಕ್ಸ್ಟ್ ಒನ್ ನೋಡಿ, ರಾಷ್ಟ್ರೀಯ ಹೆದ್ದಾರಿಗಳ ಮೈಲುಗಲ್ಲುಗಳ ಬಣ್ಣ ಯಾವುದು ಅಂತ ಕೊಟ್ಟು ನ್ಯಾಷನಲ್ ಹೈವೇಲ್ಲೂ ಹಾಕಿರ್ತಾರೆ ನೋಡಿ ರೋಡಲ್ಲಿ ಆ ರಾಷ್ಟ್ರೀಯ ಹೆದ್ದಾರಿ ಅಂತ, ಅದು ಯಾವ ಕಲರಲ್ಲಿ ಇರುತ್ತೆ ಅಂತ ಅಂದರೆ ಹಳದಿ ಆಗುತ್ತೆ. ಆಪ್ಷನ್ ಟೂ is right, ಹಳದಿ. ನೆಕ್ಸ್ಟ್ ಒನ್ ನೋಡಿ, ಕಾಲ್ಗುರ್ಲಿ ಮತ್ತು ಕೂಲ್ಗಾರ್ಡಿ ಚಿನ್ನದ ಗಣಿಗಳು ಇಲ್ಲಿ ನೆಲೆಸಿವೆ ಅಂತ ಕೊಟ್ಟಿದ್ದಾರೆ. ಯಾವ ಒಂದು ದೇಶದಲ್ಲಿ ಈ ಎರಡು ಚಿನ್ನದ ಗಣಿಗಳು ಯಾವುದ್ಯಾವುದು ಅಂತ ಅಂದರೆ ಕಾಲ್ಗುರ್ಲಿ ಮತ್ತು ಕೂಲ್ಗಾರ್ಡಿ ಚಿನ್ನದ ಗಣಿಗಳು ಯಾವ ಒಂದು ದೇಶದಲ್ಲಿ ನೆಲೆಸಿವೆ ಅಂತ ಕೊಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟ್, ತುಂಬಾನೇ ಫೇಮಸ್ ಆಗಿರೋದ ಈ ಒಂದು ಚಿನ್ನದ ಗಣಿಗಳು ಇಲ್ಲಿ ಯಾವ ಒಂದು ದೇಶದಲ್ಲಿದೆ ಅಂತ ಅಂದರೆ ಆಸ್ಟ್ರೇಲಿಯಾ ಆಗುತ್ತೆ. ವೆರಿ ಇಂಪಾರ್ಟೆಂಟು, ಆಸ್ಟ್ರೇಲಿಯಾ ದೇಶದಲ್ಲಿ ಇವೆರಡು ಚಿನ್ನದ ಗಣಿಗಳು ನೆಲೆಸಿವೆ, ಆಸ್ಟ್ರೇಲಿಯಾ. ಮ್ಯಾಚ್ the following ಕೊಟ್ಟಿದ್ದಾರೆ. ಪಟ್ಟಿ ಒಂದರಲ್ಲಿ ನದಿ ಕೊಟ್ಟಿದ್ದಾರೆ, ಪಟ್ಟಿ ಎರಡರಲ್ಲಿ ಅಣೆಕಟ್ಟು ಕೊಟ್ಟಿದ್ದಾರೆ. ಸೊ ಯಾವ ಒಂದು ನದಿಗೆ ಯಾವ ಅಣೆಕಟ್ಟು ಇದು ಮ್ಯಾಚ್ ಆಗುತ್ತೆ ಅಂತ ನಾವು ಐಡೆಂಟಿಫೈ ಮಾಡಬೇಕಾಗುತ್ತೆ. ಭಾಗೀರಥಿ ಈ ಒಂದು ನದಿಗೆ ಯಾವುದು ಅಣೆಕಟ್ಟು ಅಂತ ಅಂದರೆ ತೆಹರಿ ಆಗುತ್ತೆ. ನೆಕ್ಸ್ಟ್ ಚಂಬಲ್ ಈ ಒಂದು ನದಿಗೆ ಗಾಂಧಿ ಸಾಗರ ಅಣೆಕಟ್ಟು ಆಗುತ್ತೆ. ಮಹಾನದಿಗೆ ಸೊ ಹಿರಾಕುಡ್ ಅಣೆಕಟ್ಟು ಆಗುತ್ತೆ. ಮಹಾನದಿಗೆ ಅಡ್ಡಲಾಗಿರುವ ಕಟ್ಟಲಾಗಿರುವ ಅಣೆಕಟ್ಟು ಯಾವುದು ಅಂತ ಅಂದರೆ ಹೀರಾಕುಡ್ ಆಗುತ್ತೆ. ನೆಕ್ಸ್ಟು ಸಟ್ಲೇಜ್ ಈ ಒಂದು ನದಿಗೆ ಕಟ್ಟಲಾಗಿರುವ ಅಣೆಕಟ್ಟು ಯಾವುದು ಅಂತ ಅಂದರೆ ಆಪ್ಷನ್ ಟು ಭಾಕ್ರಾ ನಂಗಲ್ ಅಣೆಕಟ್ಟು ಆಗುತ್ತೆ. ಇಲ್ಲಿ ನೋಡಿ, ಭಾಗೀರಥಿಗೆ ತೇರಿ, ನೆಕ್ಸ್ಟು ಚಂಬಲ್ಗೆ ಗಾಂಧಿ ಸಾಗರ, ಮಹಾನದಿ ಅದಕ್ಕೆ ಹಿರಾಕುಡ್ ಅಣೆಕಟ್ಟು, ನೆಕ್ಸ್ಟು ಸಟ್ಲೇಜ್ ಬಂದ್ಬಿಟ್ಟು ಭಾಕ್ರಾ ನಂಗಲ್. ಈ ಥರ ನದಿಗಳು ಕೊಟ್ಟು ಅದಕ್ಕೆ ಕಟ್ಟಲಾಗಿರುವ ಅಣೆಕಟ್ಟುಗಳನ್ನ ಕೊಡ್ತಾರೆ KPSC ಅವರು. ವೆರಿ ಇಂಪಾರ್ಟೆಂಟ್, ತುಂಬಾ ಓದಬೇಕು, ತುಂಬಾ ಡೆಪ್ತಾಗಿ ಡೀಪಾಗಿ ಓದಬೇಕಾಗುತ್ತೆ. ರವೀಂದ್ರನಾಥ್ ಟ್ಯಾಗೋರ್ ಬೀಚ್ ಸಮುದ್ರ ತೀರವು ಎಲ್ಲಿದೆ ಅಂತ ಕೊಟ್ಟಿದ್ದಾರೆ. ಕೋಲ್ಕತ್ತಾ, ಗೋವಾ, ಕಾರವಾರ, ವಿಶಾಖಪಟ್ಟಣಂ ಅಂತ ಇದೆ. ಕಾರವಾರದಲ್ಲಿದೆ. ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿವರೆಗೂ KPSC ಅವ್ರದ್ದು two thousand eighteen group C question ಪೇಪರ್ನ ಒಂದನೇ ಕ್ವಶನಿಂದ ತರ್ಟಿವರೆಗೂ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ. ನಾನು ಏನೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಅದರ ನೋಟಿಫಿಕೇಶನ್ ನಿಮಗೆ ಬೇಗ ರೀಚ್ ಆಗುತ್ತೆ. ಮತ್ತು very important, K P S C ಅವರು ಓಲ್ಡ್ ಅಂದರೆ ಪ್ರೀವಿಯಸ್ ಇಯರ್ ಏನು ಕ್ವಶನ್ ಎಲ್ಲ ಕೇಳಿದ್ರು ಆ ಒಂದು ಕ್ವಶನ್ಸು ರಿಪೀಟ್ ಆಗೋ ಚಾನ್ಸಸ್ ಇದೆ. ತುಂಬಾ ಟೈಮ್ ರಿಪೀಟ್ ಆಗಿದೆ. ಸೊ ಅದಕ್ಕೋಸ್ಕರ ನಾನು ಈ ಒಂದು ಕ್ವಶನ್ ಪೇಪರ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much.